ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಎಂದು ಕೂಡ ಒಂದು ವಾಕ್ಯವನ್ನು, ದೇವರ ವಾಕ್ಯವನ್ನು ನಿಮಗೆ ಹೇಳಿ ನಿಮಗಾಗಿ ಪ್ರಾರ್ಥನೆ ಮಾಡಲು ನಾನು ಇಷ್ಟಪಡುತ್ತೇನೆ. ಯೆರೆಮೀಯನ ಪ್ರವಾದನಾ ಗ್ರಂಥ ಮೂವತ್ತ್ಮೂರನೇ ಅಧ್ಯಾಯ ಎಂಟನೆಯ ವಾಕ್ಯ, Jeremiah chapter thirty three verse number eight. ಅವರು ನನಗೆ ವಿರುದ್ಧವಾಗಿ ಮಾಡಿರುವ ಅಧರ್ಮವನ್ನೆಲ್ಲ ತೊಲಗಿಸಿ ಅವರನ್ನು ಶುದ್ಧೀಕರಿಸುವೆನು. ಅವರು ನನಗೆ ಪಾಪ ದ್ರೋಹಗಳನ್ನು ಮಾಡಿ ನಡೆಸಿರುವ ಅಪರಾಧಗಳನ್ನೆಲ್ಲ ಕ್ಷಮಿಸುವೆನು. ನಾನು ಈ ಜನರಿಗೆ ಅನುಗ್ರಹಿಸುವ ಎಲ್ಲ ಮೇಲುಗಳ ಸುದ್ದಿಯನ್ನು ಕೇಳಿ ನಾನು ಈ ಪಟ್ಟಣಕ್ಕೆ ಉಂಟು ಮಾಡುವ ಸುಖ ಸಮಾಧಾನಗಳನ್ನು ನೋಡಿ ಹೆದರಿ ನಡುಗುವ ಸಕಲ ಭೂರಾಜ್ಯಗಳ ಮುಂದೆ ಈ ಪಟ್ಟಣವು ನನ್ನ ಕೀರ್ತಿಯು ಮಹಿಮೆಯು ಆನಂದದ ಬಿರುದು ಆಗುವುದು. ಹಾಲೆಲೂಯ. ದೇವರು ಯೆರೂಸಲೇಮನ್ನು ಯೆಹೂದವನ್ನು ಊರ್ಜಿತಪಡಿಸುವೆನೆಂಬ ಒಂದು ವಾಗ್ದಾನವನ್ನು ನಾವು ಓದಿದ್ದೇವೆ. ದೇವರು ಆರಂಭದಲ್ಲಿ ಹೇಳುವ ಕಾರ್ಯ ಏನು ಎಂಬುದಾಗಿ ನೋಡುವಾಗ, ಯೆರೆಮೀಯನಿಗೆ ಓ ಬಂದ ಒಂದು ಪ್ರವಾದನೆ ಕಾರ್ಯಗಳು ಏನು, ಯೆರೆಮೀಯನಿಗೆ ದೇವರು ಪ್ರವಾದನೆಯಾಗಿ ಮುಂದೆ ಬರುವಂತಹ ಸಂಗತಿಗಳನ್ನು ಹೇಳುವಾಗ ಅವರು ಹೇಳಿದರು, ನನ್ನ ಜನರು, ನನ್ನ ಪ್ರಜೆಗಳು ನನಗೆ ವಿರೋಧವಾಗಿ ಅವರು ಪಾಪ ಮಾಡಿ, ಅಕ್ರಮ ಮಾಡಿ, ದ್ರೋಹ ಮಾಡಿ ನನ್ನಿಂದ ತೊಲಗಿ ಹೋದರು. ಆದರೆ ಅವರು ಮನ ತಿರುಗಿ ಪಶ್ಚಾತ್ತಾಪ ಪಟ್ಟು ತನ್ನ ಪಾಪಗಳನ್ನು ಒಪ್ಪಿಕೊಂಡು ಅವರು ಮನಸ್ಸು ತಿರುಗುವಾಗ, ಪಶ್ಚಾತ್ತಾಪ ಪಡುವಾಗ, ಪಾಪದ ಅರಿವಿನಿಂದ ಅವರು ನನ್ನ ಕಡೆಗೆ ಬರುವಾಗ, ನನ್ನನ್ನು ಕೂಗಿಕೊಳ್ಳುವಾಗ ನಾನು ಅವರಿಗೆ ಸದುತ್ತರವನ್ನು ಕೊಡುವೆನು. ಹಾಲೆಲೂಯ. ಇದೇ ದೇವರ ಮಹತ್ವ. ತಪ್ಪು ಮಾಡಿ ನಾವು ದೂರ ಹೋಗುವಾಗ, ಕೆಟ್ಟವರಾಗುವಾಗ, ಮನುಷ್ಯರನ್ನು ನಾವು ಕೂಗುವಾಗ ಯಾರು ಬರುವುದಿಲ್ಲ. ಆದರೆ ದೇವರನ್ನು ಕೂಗುವಾಗ ಅವರು ನಮಗೆ ಸದುತ್ತರವನ್ನು ಕೊಡುತ್ತಾರೆ. ಮಾತ್ರವಲ್ಲದೆ ನಮ್ಮ ತಪ್ಪುಗಳು, ನಮ್ಮ ಧರ್ಮಗಳು, ನಮ್ಮ ಅನ್ಯಾಯಗಳು ಅದನ್ನು ಅವರು ಕ್ಷಮಿಸುವ ದೇವರಾಗಿದ್ದಾರೆ. ಹಾಲೆಲೂಯ. ನಾನು ಕ್ಷಮಿಸುವೆನು, ನಾನು ಅವರನ್ನು ಶುದ್ಧೀಕರಿಸುವೆನೆಂಬುದಾಗಿ ಮಾತು ಕೊಟ್ಟ ದೇವರು. ಹಾಲೆಲೂಯ. ಇವತ್ತು ಕೂಡ ನಮ್ಮ ಜೀವನದಲ್ಲಿ ಯಾವುದೇ ಕಾರ್ಯಗಳು, ಅಪರಾಧಗಳು ಇದ್ದರೂ ಅದನ್ನು ಶುದ್ಧ ಮಾಡಿ ಕ್ಷಮಿಸಿ, ಮಾತ್ರವಲ್ಲದೆ ನಮ್ಮನ್ನು ನಮಗೆ ಸಮಾಧಾನ, ಸಂತೋಷ ನಮಗೆ ಕೊಟ್ಟು ನಮ್ಮನ್ನು ಪುನಃ ಸ್ಥಾಪಿಸುವ ದೇವರು, ಪುನಃ ನಮ್ಮನ್ನು ದೇವರ ಮಹಿಮೆಗಾಗಿ ಸ್ಥಾಪಿಸುತ್ತಾರೆ. ಹಲ್ಲೆಲೂಯ. ಇದುವರೆಗೂ ನಾವು ಮಾಡಿದ ತಪ್ಪು ದ್ರೋಹಗಳಿಂದ ದೇವರ ನಾಮದ ಮಹಿಮೆ ಕೆಡುತ್ತಾ ಇತ್ತು. ಆಗ ಈಗ ನೋಡುವಾಗ ದೇವರು ನಮ್ಮನ್ನು ಶುದ್ಧ ಮಾಡಿ, ನಮ್ಮನ್ನು ತೊಳೆದು, ನಮ್ಮನ್ನು ಕ್ಷಮಿಸಿ ಮತ್ತೆ ನಮ್ಮನ್ನು ಸ್ಥಾಪಿಸುವಾಗ ದೇವರ ನಾಮದ ಮಹಿಮೆಗಾಗಿ ನಾವು ಜೀವಿಸಲು ಸಾಧ್ಯವಾಗುತ್ತದೆ ಎಂಬುದಾಗಿ ದೇವರು ನಮ್ಮನ್ನು ನೆನಪು ಮಾಡಿಕೊಡುತ್ತಾ ಇದ್ದಾರೆ. ಹಾಲೆಲೂಯ. ನಮ್ಮ ಜವಾಬ್ದಾರಿ ಏನು? ನಾವು ದೇವರ ಕಡೆಗೆ ಬರುವಾಗ, ಪಾಪವನ್ನು ಒಪ್ಪಿಕೊಳ್ಳುವಾಗ, ತಪ್ಪುಗಳನ್ನು ಒಪ್ಪಿಕೊಳ್ಳುವಾಗ, ಪಶ್ಚಾತ್ತಾಪ ಪಡುವಾಗ, ಮನ ತಿರುಗುವಾಗ, ಹಾಲೆಲೂಯ ಹಾಲೆಲೂಯ, ಮನಸ್ಸು ಪೂರ್ತಿ ಪಶ್ಚಾತ್ತಾಪ ಪಡಬೇಕು. ಹೌದು, ನಾನು ಮಾಡಿದ ತಪ್ಪು ಎಂಬುದಾಗಿ ಒಪ್ಪಿಕೊಂಡು, ನಾನು ಮಾಡುವ ತಪ್ಪು ನನಗೆ ಅಸಹ್ಯವಾಗಿದೆ ದೇವರೇ, ನನಗೆ ಕಷ್ಟವಾಗಿದೆ, ನನಗಿದು ಇಷ್ಟ ಇಲ್ಲ ಎಂಬುದಾಗಿ ನಾವು ಒಪ್ಪಿಕೊಳ್ಳುವಾಗ, ದೇವರ ಬಳಿಗೆ ಬಂದು ಶರಣಾಗುವಾಗ ದೇವರು ನಮ್ಮನ್ನು ಶುದ್ಧ ಮಾಡಿ ತೊಳೆದು ಹಳೆಯದನ್ನೆಲ್ಲ ಹಾಲೆಲೂಯ ಅದನ್ನು ತೆಗೆದುಬಿಟ್ಟು, ಹಳೆಯ ಜೀವನವನ್ನು ತೆಗೆದುಬಿಟ್ಟು ಹೊಸ ಜೀವನ, ಹೊಸ ಮನುಷ್ಯನಾಗಿ ಹೊಸ ಪ್ರಾರಂಭ ಕೊಟ್ಟು ನಮ್ಮನ್ನು ತಿರುಗ ದೇವರ ಮಹಿಮೆಗಾಗಿ ಆನಂದವಾಗಿಯೂ ಸಂತೋಷವಾಗಿಯೂ ನಮ್ಮ ಜೀವನವನ್ನು ತುಂಬಿಸುವ ದೇವರಾಗಿದ್ದಾರೆ. ಹಾಲೆಲೂಯ ಎಂಬುದಾಗಿ ನಮಗೆ ದೇವರು ನೆನಪು ಮಾಡುತ್ತಾ ಇದ್ದಾರೆ. ಆದ ಕಾರಣ ಒಪ್ಪಿಸಿಕೊಡೋಣ ನಮ್ಮ ಜೀವನ. ದೇವರಿಗೆ ವಿರೋಧವಾದ ತಪ್ಪುಗಳು, ದೇವರಿಗೆ ವಿರೋಧವಾದ ಅಧರ್ಮವಾದ ಕಾರ್ಯಗಳು, ದೇವರಿಗೆ ಇಷ್ಟವಿಲ್ಲದ ಕಾರ್ಯಗಳನ್ನು ಒಂದು ವೇಳೆ ನಾವು ಮಾಡಿರಬಹುದು. ನಮ್ಮ ಮಾತಿನಿಂದಲೋ, ನಡೆಯಿಂದಲೋ, ನಮ್ಮ ದೃಷ್ಟಿಯಿಂದಲೋ ಮಾಡುವ, ನಮ್ಮ ಮನಸ್ಸು, ನಮ್ಮ ಊಹನೆ, ನಮ್ಮ ಚಿತ್ತದಲ್ಲಿ, ನಮ್ಮ ಯೋಚನೆಯಲ್ಲಿ ಮಾಡಿರುವ ಕಾರ್ಯಗಳಿರಬಹುದು. ನಾವು ಬೇಕಂತ ಮಾಡದೆ ಗೊತ್ತಿಲ್ಲದೆ ಮಾಡಿರುವ ತಪ್ಪುಗಳಿರಬಹುದು, ಗೊತ್ತಿದ್ದು ಮಾಡಿರುವ ತಪ್ಪುಗಳು, ಕಲ್ಪನೆಗಳು, ಯೋಚನೆಗಳ, ಒಂದು ವೇಳೆ ನಾವು ಕೈಯಿಂದ ಮಾಡಿಲ್ಲ ಅಥವಾ ನಮ್ಮ ಯೋಚನೆಗಳಲ್ಲಿ ಮಾಡಿರುವ ತಪ್ಪುಗಳು, ದ್ರೋಹಗಳನ್ನು ಕ್ಷಮಿಸು ಬಿಡುವ ದೇವರು, ಕ್ಷಮಿಸು ದೇವರೇ ಎಂಬುದಾಗಿ ಕೇಳೋಣವ, ಒಪ್ಪಿಸಿಕೊಡೋಣವ. ದೇವರು ನಮ್ಮನ್ನು ಶುದ್ಧವಾಗಿ ತೊಳೆಯುತ್ತಾರೆ. ಮತ್ತೆ ಪಾಪ ಮಾಡದಂತೆ, ಮತ್ತೆ ನಾವು ಕೆಟ್ಟದಕ್ಕೆ ಕೈ ಹಾಕದಂತೆ ದೇವರು ನಮ್ಮನ್ನು ಕಾಪಾಡುವ ದೇವರು ಶಕ್ತಿಶಾಲಿ. ದೇವರ ಶಕ್ತಿ ನಿಮ್ಮನ್ನು ಎಳೆದು ಬರಲಿ ಈಗಲೇ, ಈಗಲೇ. ಹಾಲೆಲೂಯ. ನನಗೆ ಅಸಹ್ಯವಾದ ಕಾರ್ಯ ಬೇಡ ಸ್ವಾಮಿ, ತೆಗೆದಿಟ್ಟು ಬಿಟ್ಟು ಬಿಡುತ್ತೇನೆ ಏಸಪ್ಪ. ನನ್ನ ಯೋಚನೆಗಳನ್ನು ತೊಳೆ, ನನ್ನ ನನ್ನ ಮನಸ್ಸನ್ನು ತೊಳೆ, ನನ್ನ ಹೃದಯದ ಆಲೋಚನೆಗಳನ್ನು ತೊಳೆ ಸ್ವಾಮಿ. ನನ್ನನ್ನು ಸ್ಥಾಪಿಸು, ನನ್ನನ್ನು ನಿನ್ನ ಮಹಿಮೆಯಾಗಿ ಬದಲಿ ಮಾಡು. ನಿನ್ನ ಮಹಿಮೆ ಎಂಬ ಬಿರುದು ನನಗೆ ಕೊಡು ರಾಜ. ನಿನ್ನ ಪಟ್ಟಣ ಎಂಬ ಬಿರುದು ನನಗೆ ಕೊಡು. ನಿನ್ನ ಮಗಳು, ನಿನ್ನ ಮಗನು ಎಂಬ ಬಿರುದು ನನಗೆ ಕೊಡು ಎಂಬುದಾಗಿ ನಾವು ಬೇಡಿಕೊಳ್ಳುತ್ತಾ ಇದ್ದೇವೆ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ. ಆಮೇನ್, ಆಮೇನ್.
ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಹೇಳುವ ಕಾರ್ಯ, ನೀನು ನನ್ನನ್ನು ಕೂಗಿಕೊಳ್ಳುವಾಗ ನಾನು ನಿನಗೆ ಸದುತ್ತರ ಕೊಡುವುದು ಮಾತ್ರವಲ್ಲದೆ, ಹಲ್ಲೆಲೂಯ, ನಿನ್ನನ್ನು ನಾನು ಪರಿಶುದ್ಧ ಮಾಡುವೆನು, ನಿನ್ನನ್ನು ನಾನು ಸ್ಥಾಪಿಸುವೆನು, ನಿನ್ನನ್ನು ನನ್ನ ನಾಮದ ಕೀರ್ತಿಯಾಗಿ ನಿನ್ನನ್ನು ಉಪಯೋಗ ಮಾಡುವೆನು ಎಂಬುದಾಗಿ ವಾಗ್ದಾನ ಮಾಡುತ್ತಾ ಇದ್ದಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.